Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಾನು ಮಾರ್ನಿಂಗ್ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಸೊ ಫ್ರೆಶ್ ಎಲ್ಲ ಆಗಿ ನೀರು ಗೀರು ಕುಡಿದು ನಾವು ಯಥಾಸ್ಥಿತಿ ಮಾಮೂಲಿ ಬೆಳಗ್ಗೆ ಹೆಂಗೆ ಗಂಜಿ ಮಾಡ್ಕೊತೀವಿ ಹಂಗೆ ಗಂಜಿ ಮಾಡ್ಕೊಂಡಿದ್ದೆ. ಸೊ ರಾಜನು ಕುಡಿತಾಯಿದ್ರು, ನಾನು ಗಂಜಿ ಕುಡ್ಕೊಂತ ಒಂದು ಸ್ವಲ್ಪ ಬಿಸಿಲು ಏನಾದ್ರು ಬಂದೈತಾ ಅಂತ ಹೇಳಿ ನೋಡ್ತಾ ಇದ್ದೆ, ಬಿಸಿಲೇ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ನಂದು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಗಂಜಿ ಅಂತೂ ಕುಡಿದ್ವಿ. ಸೊ ಗಂಜಿ ಎಲ್ಲ ಕುಡಿದ್ಮೇಲೆ ತಿಂಡಿಗೆ ಏನು ಮಾಡೋಣ ಅಂತ ವಿಚಾರ ಮಾಡ್ತಾಯಿದ್ದೆ. ಸೊ ಬಿಳೆ ಬಿಳೆಯ ಹಲಸಂದಿ ಕಾಳಿತ್ತು. ಸೊ ಹಂಗಾಗಿ ಹಲಸಂದಿ ಕಾಳು ಬೇಯಿಸಿ ರೊಟ್ಟಿ ಇತ್ತು, ರೊಟ್ಟಿ ತಿಂದ್ರಾಯ್ತು ಅಂಥೇಳಿ ಹಲಸಂದಿ ಕಾಳು ಬೇಯಿಸಿ ಹಲಸಂದಿ ಕಾಳು ಪಲ್ಯ ಮಾಡಿದೆ ನೋಡಿರಿ. ಹಲಸಂದಿ ಕಾಳು ಪಲ್ಯ ಅಂತ ಹೇಳಿದ್ರೆ ಅದು ಆ್ಯಕ್ಚುಲಿ ಊರ ಕಡೆ ಕಾಳಾದ್ರೆ ಭಾಳ ಚಲೋ ಇರ್ತೈತೆ ರೀ. ಅದ್ರಾಗೂ ಇದು ಬಿಳೆ ಕಾಳು ಭಾಳ ಚೆನ್ನಾಗಿ ಚಲೋನೂ ಆಗಿತ್ತು ಪಲ್ಯ. ಮತ್ತು ಮೆಂತ್ಯ ಸೊಪ್ಪು ಇತ್ತು, ಹಾಗಾಗಿ ಒಂದು ಸ್ವಲ್ಪ ಜೊತೆಗೆ ಕಾಳಿನ ಜೊತೆ ಮೆಂತ್ಯ ಸೊಪ್ಪು ಹಾಕಿದ್ರೂ ಚೆನ್ನಾಗಿ ಆಕತಿ ಅಂಥೇಳಿ ಕಾಳು ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಿದ್ದು ನೀರನ್ನ ಸಪ್ರೇಟ್ ಇಟ್ಟೆ, ಅದನ್ನ ಆಮೇಲೆ ಸಾಂಬಾರು ಮಾಡ್ಕೊಂಡ್ರಾಯ್ತು ಮಧ್ಯಾಹ್ನಕ್ಕೆ. ಈಗ ಫಸ್ಟು ಪಲ್ಯ ಮಾಡಿಬಿಡೋಣ. ಸೊ ರೊಟ್ಟಿ ಮಾಡಿದ್ನಲ್ಲ, ರೊಟ್ಟಿಗೆ ಆಗ್ಬಿಡ್ತೈತಿ ಅಂಥೇಳಿ ಪಲ್ಯ ಮಾಡಾಕುಂತೆ ನೋಡಿರಿ. ನೀರಂತೂ ಸೈಡಿಗೆ ಇಟ್ಟಿದ್ದೆ. ಸೊ ಇನ್ನೊಂದು ಏನಂತ ಹೇಳಿದರೆ, ಈ ತರಕಾರಿ ರೇಟ್ ಒಂದು ಜಾಸ್ತಿ ಆಗಿರೋದಕ್ಕೂ ಅದಕ್ಕೂ ಏನು ಏನು ಮಾಡೋದು ಏನು ಬಿಡೋದು ಅನ್ನೋದು ಒಂದು ಟೆನ್ಷನ್ ಆಕತಿ. ಇನ್ನೊಂದು ನಮ್ಮ ಹೆಣ್ಮಕ್ಳಿಗೆ ಬೆಳಗ್ಗೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಬೇ ಅಡ್ಗೆ ಏನು ಮಾಡಬೇಕು ಅಂಥೇಳಿ ನಾವು ನಾಳೆ ಬೆಳಗ್ಗೆ ಮಾಡ್ತೇವೆ ಅಂತ ಹೇಳಿದ್ರೆ ಇವತ್ತನ ವಿಚಾರ ಮಾಡ್ಬೇಕಾಕತಿ. ಸೊ ಹಂಗಾಗಿ ನನ್ನ ನಾನು ಆ್ಯಕ್ಚುಲಿ ಹಿಂದಿನ ದಿನ ನಾನು ಅಂದ್ಕೊಂಡಿರ್ತಿದ್ದೆ ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋಣ ಅಂತ ಹೇಳಿ ಯಾವಾಗಲೂ ಹಾಗೆ ಅಂದ್ಕೊಳ್ತಾ ಇರ್ತಿದ್ದೆ. ಬಟ್ ತರಕಾರಿ ಏನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ಏನು ಮಾಡಿದೆ, ಹಿಂದಿನ ದಿನವೇ ಹಲಸಂದೆ ಕಾಳು ನೆನೆಸಿದ್ದೆ. ಸೊ ಅದಾದಮೇಲೆ ಒಂದೇ ಒಂದು ವಿಶಿಲ್ ತೊಗೊಂಡೆ. ನೆನೆಸಿದ್ದಾದರೆ ಬೇಗನೆ ಬೆಂದುಬಿಡ್ತಾವಲ್ಲ, ಹಾಗಾಗಿ ಬೆಂದಿದ್ದ ಕಾಳಿಗೆ ನೋಡಿರಿ ಮೆಂತ್ಯ ಸೊಪ್ಪಿತ್ತು. ಅಂದರೆ ನಾನು ಬೇಳೆನೂ ಮಾಡಿದ್ದೆ, ಹೆಸರು ಬೇಳೆನೂ ಮಾಡಿದ್ದೆ, ಹೆಸರು ಕಾಳೂ ಮಾಡಿದ್ದೆ. ಹಾಗಾಗಿ ಹಲಸಂದಿ ಕಾಳಿಗೆ ಹಾಕಿ ಮಾಡೋಣ, ತುಂಬ ದಿನ ಆಯ್ತು ಹಲಸಂದಿ ಕಾಳು ಮಾಡೇ ಇಲ್ಲ ಅಂತ ಹೇಳಿ ಮೆಂತ್ಯ ಸೊಪ್ಪು ಮತ್ತು ಹಲಸಂದಿ ಕಾಳು ಹಾಕಿ ಬೆಳಗ್ಗೆ ಒಟ್ಟಲ್ಲಿ ಒಂದು ಸ್ವಲ್ಪ ಪಲ್ಯ ರೆಡಿ ಆಯ್ತು ನೋಡಿರಿ. ಸೊ ಪಲ್ಯನೂ ರೆಡಿ ಆಯ್ತು. ಇನ್ನು ಏನಂತ ಹೇಳಿದ್ರೆ ಮತ್ತು ನೆಕ್ಸ್ಟ್ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಪಲ್ಯ ಗಿಲ್ಲೆ ಫಸ್ಟ್ ಆಗಿಬಿಡಲಿ ಅಂಥೇಳಿ ಪಲ್ಯ ಫೈನಲಿ ಪಲ್ಯ ಅಂತೂ ರೆಡಿ ಆಯ್ತು. ಪಲ್ಯ ಮಾತ್ರ ಮಸ್ತಾಗಿತ್ತು. ಅದ್ರಾಗೂ ಜೊತೆಗೆ ಮೆಂತ್ಯ ಸೊಪ್ಪು ಹಾಕಿದ್ನಲ್ಲ, ಅದೊಂಥರ ಒಂಥರ ಟೇಸ್ಟು ಚೆನ್ನಾಗಾಗಿತ್ತು.
ಸೊ ಒಂಥರ ರುಚಿಯಾಗಿತ್ತು. ಅದಾದಮೇಲೆ ರೇಷನ್ ತರಕ್ಕೆ ಹೋಗ್ಬೇಕಾಗಿತ್ತು. ಸೊ ಹಂಗಾಗಿ ಪಲ್ಯ ಮಾಡಿಟ್ಟೆ. ಪಲ್ಯ ಎಲ್ಲ ಮಾಡಿಟ್ಟು ಫಸ್ಟ್ ಹೋಗಿ ರೇಷನ್ ತಗೊಬರೋಣ ಅಂತ ನಾನು ರಾಜು ಹೋದ್ವಿ. ಲೈನ್ ನೋಡಿ ನಂಗೆ ಲೇಟ್ ಆಕತ್ತವ ಅಂಥೇಳಿ ಅವರು ನನ್ನ ಬಿಟ್ಟು ಹೋದರು. ಸರಿ, ನಾನು ರೇಷನ್ ತಗೊಬರ್ತೀನಿ, ನೀನು ಹೋಗು ಅಂತ ಹೇಳಿ ಕಳಿಸಿದೆ. ನಾನು ಹಿಂದೂ ನೋಡ್ರಿ ಯಾರೂ ಇರಲಿಲ್ಲ ಆ್ಯಕ್ಚುಲಿ. ನಾವು ಹೋದಾಗ ಎಷ್ಟು ಜನ ಲೈನಿಗೆ ಕುಂತರು. ಅದಾದಮೇಲೆ ನಂದು ತಮ್ಮ ತೊಗೊಳೋದೇ ಇಲ್ಲ ಯಾವಾಗ್ಲೂ. ನಮ್ಮ ಮುಸ್ರೆ ತೊಳೆದು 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 ನಮ್ಮ ತಮ್ಮ ಏನೋ ಗೆರೆಗಳೇ ಹೋಗ್ಬಿಟ್ಟಿದ್ದಾವೆ ನಮ್ಮ ಕೈಯಲ್ಲಿ. ಹಾಗಾಗಿ ರಾಜು ಬಂದರು. ಆಮೇಲೆ ಅವರು ಬಂದು ತಮ್ಗಿಮ್ ಕೊಟ್ಟು ರೇಷನ್ ತೊಗೊಂಡು ಬಂದೆ ನೋಡ್ರಿ. ಅವರು ಬಿಟ್ಟು ಆಫೀಸ್ ಹೋದರು. ಅದಾದಮೇಲೆ ತರಕಾರಿನೂ ಕಡಿಮೆ ಇತ್ತು. ಟೊಮೆಟೊ, ಹಸೆಕಾಯಿ, ಕೊತ್ತಂಬರಿ ಎಲ್ಲ ಇರಲಿಲ್ಲ. ಸೊ ಹಂಗೆ ಅದನ್ನ ತಗೋರಿ ಅಂತ ಹೇಳಿ ಹೋಗಿದ್ದೆ ಇಲ್ಲ ಅಕ್ಕಗೆ. ಸೊ ಅವರು ತೊಗೊಂಡಿದ್ರು. ಅದೆಲ್ಲ ಮನೆಗೆ ಮತ್ತೆ ಬಂದು ಎಲ್ಲ ಕೆಲಸ ಮಾಡಿಕೊಂಡೇ ಹೋಗಿದ್ನಲ್ಲ, ಬಂದು ಸ್ನಾನ ಗೀನ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಅಮಾವಾಸ್ಯೆ ಇತ್ತಲ್ಲ, ಸೊ ಹಂಗಾಗಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಮುಂದೆ ನೆಕ್ಸ್ಟ್ ಮಾಡ್ಕೊಳ್ಳೋಣಂತೆ ಅಂಥೇಳಿ ಸ್ನಾನ ಪೂಜೆ ಎಲ್ಲ ಮಾಡಿದೆ. ಅದೊಂದು ಏನೋ ಬೆಳಗ್ಗೆ ಫಸ್ಟ್ ಒಂದು ಒಂದು ರೌಂಡ್ ಎಲ್ಲ ಫ್ರೆಶ್ ಆಗಿ ಸ್ನಾನ ಗೀನ ಪೂಜೆ ಆಗಿಬಿಟ್ರೆ ಸಮಾಧಾನ ಅಂತ ಅನಿಸ್ತೈತಿ. ಹಾಗಾಗಿ ಫಸ್ಟ್ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಬಿಟ್ಟೆ. ಮುಗಿಸ್ಕೊಂಡು ಆದಮೇಲೆ ಅದೇ ಸಾಂಬಾರು ಏನಾದ್ರು ಮಾಡ್ಕೊಳೋಣ ಮತ್ತು ಬೇಕಲ್ಲ ಅಂಥೇಳಿ ನೀ ಅದು ಹಲಸಂದಿ ಕಾಳು ಬೇಯಿಸಿದ್ದು ನೀರಿತ್ತಲ್ಲ, ಸೊ ಅದಕ್ಕೇ ಏನು ಮಾಡಿದೆ, ಮಸಾಲೆ ಎಲ್ಲ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಒಂಚೂರು ಕಾಯಿ ಎಲ್ಲ ಹಾಕಿ ರುಬ್ಕೊಂಡೆ. ರುಬ್ಕೊಂಡು ಸಾಂಬಾರಿಗೆ ಒಗ್ಗರಣೆನೂ ಕೊಟ್ಟೆ ನೋಡಿರಿ. ಸಾಂಬಾರು ರೆಡಿ ಆತು. ಒಗ್ಗರಣೆ ಕೊಟ್ಟು ಆ ಮಸಾಲೆ ಒಂಚೂರು ಕುದಿಯಾಕ್ಬಿಟ್ಟು ಅದಾದಮೇಲೆ ನೀರು ಹಾಕಿದೆ. ಅದು ಏನು ಹಲಸಂದಿ ಕಾಳಿನ ತೆಗ್ದಿದ್ದು ನೀರಿತ್ತಲ್ಲ, ಕಟ್ಟು ಅಂತ ಹೇಳ್ತಾರಲ್ಲ, ಇದು ಈ ಸಾಂಬಾರು ರಾಜು ಭಾಳನೇ ಇಷ್ಟ. ನನಗೂ ಮುದ್ದೆ ಜೊತೆಗೆ ಇಷ್ಟ ಆಕತಿ, ಮತ್ತು ರೈಸ್ ಜೊತೆಗೆಲ್ಲ ಇಷ್ಟ ಆಗಲ್ಲ, ಮುದ್ದೆಗೆ ಚೆನ್ನಾಗಿ ಆಕತಿ ಅಂಥೇಳಿ ಸೊ ಮಧ್ಯಾಹ್ನಕ್ಕೆ ಮುದ್ದೆ ಮಾಡಿಕೊಂಡೆ ಒಂದು. ಒಟ್ಟಲ್ಲಿ ಮುದ್ದೆಗೆ ಮಾತ್ರ ಸಖತ್ತಾಗಿರ್ತದೆ ಟೇಸ್ಟ್. ಅವ್ರಿಕಾಳು ಪಲ್ಯ ಸೈಡಿಗೆ, ಹಲಸಂದಿ ಕಾಳು ಪಲ್ಯ ಅದು ಎಲ್ಲ. ಸೊ ಪೂಜೆ ಗೀಜೆ ಎಲ್ಲ ಬೆಳಗ್ಗಿಂದನೂ ತಿಂಡಿ ಅಡುಗೆ ಎಲ್ಲ ಆಗಿತ್ತು. ಸೊ ಈಗ ಸಂಜೆಗೆ ಏನಾದ್ರು ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ತರಕಾರಿನೂ ಏನೂ ಇರಲಿಲ್ಲ, ಹಾಗಾಗಿ ಚಪಾತಿ ಮಾಡಿ ಕೊಬ್ಬರಿ ಗಿಣ್ಣ ಮಾಡೋಣ ಅಂತ ಮಾಡೀನಿ. ಕೊಬ್ಬರಿ ತೆಗಿ ಅಂತನೂ ಅಂತಾರೆ, ಕೊಬ್ಬರಿ ಗಿಣ್ಣನೂ ಅಂತ ಹೇಳ್ತಾರೆ. ಹಾಗಾಗಿ ಕೊಬ್ಬರಿ ಗಿಣ್ಣ ಮಾಡೋಣ, ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೇನಿ. ಸೊ ಬರ್ರಿ, ಕೊಬ್ಬರಿ ಗಿಣ್ಣ ಹ್ಯಾಂಗೆ ಮಾಡ್ತೀನಿ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಸಂಜೆಗೆ ನೋಡಿರಿ ಚಪಾತಿ ಹಿಟ್ಟು ಕಲಸಿಟ್ಟೆ. ಚಪಾತಿ ಹಿಟ್ಟಿಗೆ ಏನಾದ್ರು ಮಾಡಬೇಕಿತ್ತಲ್ಲ ಅಂತ ಹೇಳಿ ಕೊಬ್ಬರಿ ಪೂಜೆ ಕೈ ಕಾಯಿ ಹೊಡೆದಿದ್ನಲ್ಲ ಬೆಳಗ್ಗೆ, ಹಂಗಾಗಿ ಕಾಯಿ ಇತ್ತು. ಸೊ ಅದನ್ನೇ ಏನು ಮಾಡಿದೆ, ಕೊಬ್ಬರಿ ಗಿಣ್ಣ ಮಾಡಿಬಿಟ್ರೆ ಅದು ಭಾಳ ದಿನ ಆಗೈತಿ, ಸೀನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂಥೇಳಿ ಕೊಬ್ಬರಿನ ಸಣ್ಣದಾಗಿ ತುರಿದು ಹಾಕಿದ್ರೆ ಚಲೋ, ಇನ್ನೂ ಸಣ್ಣಗೆ ಆಕತಿ. ಬಟ್ ಇನ್ನೂ ಸಣ್ಣಗೆ ಹೆಚ್ಚಬೇಕಿತ್ತು, ನನ್ನ ಟೈಮ್ ಆಗಿತ್ತು ಅಂತ ಒಂದಿಷ್ಟು ಈ ಲೆವೆಲ್ಗೆನ ಒಂದು ಸಣ್ಣ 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 ಹೆಚ್ಕೊಂಡೆ ನೋಡಿರಿ.
ಹೆಚ್ಕೊಂಡು ಆದಮೇಲೆ ಇದನ್ನು ಸಣ್ಣ ಒಂಚೂರು ಮಿಕ್ಸಿ ಮಾಡ್ಕೋಬೇಕು. ನಿಮಗೆ ಮಂದಕ್ಕೆ ಬೇಕಂತ ಹೇಳಿದರೆ ಇದ್ರ ಜೊತೆಗೆ ಒಂದು ಐದು ಹತ್ತು ನಿಮಿಷ ನೆನೆಸಿಟ್ಟಿರೋ ಅಕ್ಕಿನ, ಊಟ ಮಾಡೋ ಅಕ್ಕಿ ಆದರೂ ಓಕೆ, ರೇಷನ್ ಅಕ್ಕಿ ಆದರೂ ಓಕೆ, ಅದನ್ನ ನೆನೆಸಿರೋ ಅಕ್ಕಿ ಹಾಕಿ ಮಾಡಿದರೂ ಚೆನ್ನಾಗಿ ಮಂದಗೆ ಗಟ್ಟಿ ಬರ್ತೈತಿ. ಸೊ ಅದ್ರ ಜೊತೆಗೇ ನಾನು ಒಂದು ಏಲಕ್ಕಿನೂ ರುಬ್ಕೊಳೋ ಟೈಮ್ನಾಗ ಹಾಕ್ಕೊಂಬಿಟ್ಟೆ ನಾನು. ಆಮೇಲೆ ಕುಟ್ಟಿ ಹಾಕಿದ್ರೂ ಚೆನ್ನಾಗಿರ್ತೈತಿ, ರುಬ್ಬೋ ಮುಂದೆ ಹಾಕಿದ್ರೂ ಚೆನ್ನಾಗಿರ್ತೈತಿ. ಹಾಗಾಗಿ ರುಬ್ಬೋ ಮುಂದೆನ ನಾನು ಹಾಕಿ ರುಬ್ಕೊಂಡೆ ನೋಡಿರಿ. ಸಣ್ಣಗೆ ರುಬ್ಕೊಂಡು ಏನು ಮಾಡಿದೆ, ಏನು ಮಾಡೋರೆಲ್ಲ ಹೆಂಗೆ ಮಾಡ್ತಾರೆ ಅಂತ ಹೇಳಿದ್ರೆ ಬೆಲ್ಲ ಸ್ವಲ್ಪ ಕುದಿಯೋಕೆ ಇಟ್ಕೊಂಡು ಅದನ್ನು ಸೋಸ್ಕೊಂಡು ಆಮೇಲೆ ಹಾಕ್ತಾರೆ. ನನಗದು ಅಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಅದನ್ನೊಂದು ಪಾತ್ರೆಗೆ ತೆಗೆದು ಬೆಲ್ಲ ನಾನು ನೋಡಿರೋ ಪ್ರಕಾರ ನನ್ನ ಬೆಲ್ಲ ಅಷ್ಟು ಗಲೀಜೇನು ಇರೋಂಗಿಲ್ಲ ಅದರೊಳಗಡೆ, ಅಂದರೆ ಒಂದು ಸ್ವಲ್ಪ ಹಳ್ಳಳ್ಳ ಥರ ಏನಾದ್ರು ಕಡ್ಡಿ ಆ ಥರ ಎಲ್ಲ ಇರ್ತೈತಲ್ಲ, ಸೊ ಆ ಥರ ಏನಿಲ್ಲ, ಬೆಲ್ಲ ಚೆನ್ನಾಗೇ ಐತಿ. ಹಾಗಾಗಿ ನಾನೀಗ ಗಂಜಿಗೆ ಅದಕ್ಕೆ ಇದಕ್ಕೆ ಮಾಡ್ತಿರ್ತೇನಲ್ಲ, ಸೊ ಅದರಲ್ಲಿ ಏನು ಅನಿಸೋದಿಲ್ಲ ನಮಗೆ. ಹಾಗಾಗಿ ಡೈರೆಕ್ಟ್ ರುಬ್ಬಿರೋ ಕೊಬ್ಬರಿಗೇನೆ ಬೆಲ್ಲ ಹಾಕಿ ಅದನ್ನ ಬೆಲ್ಲ ಎಲ್ಲ ಕರ್ಗಕ್ಕೆ ಬಿಟ್ಟೆ ನೋಡಿರಿ. ಚೆನ್ನಾಗಿ ಒಂಚೂರು ಕುದೀಲಿ, ಕುದ್ರೆ ಬೆಲ್ಲನೂ ಕರಗ್ತತಿ ಅಂಥೇಳಿ ಸೊ ಅದನ್ನ ಕುದಿಯಕ್ಕೆ ಬಿಟ್ಟೆ. ಅದು ಹಂಗೆ ನೀರು ತೆಗ್ದು ಬೆಲ್ಲ ಹಾಕಿದ್ರೂ ಬರ್ತೈತಿ, ಇಲ್ಲ ಹಿಂಗೆ ಬೆಲ್ಲ ಹಾಕಿ ಕುದಿಸಿದ್ರೂ ಬರ್ತೈತಿ. ಒಂದು ಸ್ವಲ್ಪ ಸಿಹಿ ಸ್ವಲ್ಪ ಜಾಸ್ತಿನೇ ಇರಲಿ ಅಂತಂದು, ಅಂದರೆ ಬೆಲ್ಲದ ಅಂಶ ಬಾಡಿ ಒಳಗೆ ಹೋಗಲಿ ಅಂತ ಹೇಳ್ತಾರಲ್ಲ, ಸುಮಾರು ದಿನ ಆಗಿತ್ತು ಸ್ವೀಟ್ನು ಏನೂ ಮಾಡಿರಲಿಲ್ಲ. ಹಾಗಾಗಿ ಬೆಲ್ಲದ ಒಂಥರ ಅದು ಬೆಲ್ಲನೂ ಅನಿಸ್ತೈತಿ, ಏನು ಸಕ್ರೆ ಅಂತ ಅನಿಸಲ್ಲ ಅನ್ನೋ ಕಾರಣಕ್ಕೆ ಈ ಗಿಣ್ಣ ಮಾಡ್ಕೊಳಕ್ಕೆ ರೆಡಿ ಮಾಡಿದೆ ನೋಡಿರಿ. ಬೆಲ್ಲನೂ ಹಾಕಿದೆ, ಚೆನ್ನಾಗಿ ಕುದೀಲಿ ಅದೊಂದು ಸ್ವಲ್ಪ ಹೊತ್ತು ಅಂಥೇಳಿ ಕುದಿಯೋಕೆ ಬಿಟ್ಟೆ ನೋಡಿರಿ. ಸೊ ಚೆನ್ನಾಗಿ ಕುದ್ರೆ ಒಂದು ಸ್ವಲ್ಪ ಏನೋ ಹಸಿ ಹಸಿ ಕೊಬ್ಬರಿನೂ ಹಸಿದೆ ಅಲ್ಲ, ಅದನ್ನು ಏನು ನಾನು ಇದು ಮಾಡಿಲ್ಲ, ಅದು ಕೂಡ ಹಸಿ ಹಸಿ ಸ್ಮೆಲ್ ಹೋಗಲಿ ಒಂಚೂರು. ಮತ್ತು ಬೆಲ್ಲನೂ ಒಂಚೂರು ಕರಗಿದ್ರೆ ಈ ಥರ ಕಲರ್ ಬರ್ತೈತೆ ನೋಡಿರಿ. ಒಂಥರ ಕಲರೇ ಚೇಂಜ್ ಆಗ್ಬಿಡ್ತೈತೆ, ವೈಟ್ ಇರೋದು ಒಂಥರ ಈ ಥರ ಕಲರ್ ಬರ್ತೈತಿ. ಈ ಥರ ಕಲರ್ ಬರೋವರೆಗೂ ಕುದಿಸ್ಕೊಂಡ್ರೆ ಕೊಬ್ಬರಿ ಗಿಣ್ಣ ರೆಡಿ ಆಗಿಬಿಡ್ತೈತೆ ನೋಡಿರಿ. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ, ನಾವು ಮಾತ್ರ ಕೊಬ್ಬರಿ ಗಿಣ್ಣ ಅಂತಲೇ ಹೇಳ್ತೀವಿ. ಸಂಗ ಹಾಗಾಗಿ ಕೊಬ್ಬರಿ ಗಿಣ್ಣ ಕುದೀತಾ ಇತ್ತಿನ್ನು. ಅಷ್ಟರಲ್ಲಿ ಏನಂದರೆ ನಾಳೆಗೆ ಪಡ್ಡಿಗೆ ಹಾಕಿದ್ದೆ, ಸೊ ಹಂಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ರೆ ಆಯ್ತು ಅಂತ ಮಿಕ್ಸಿ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.